ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮೈಸೂರು ರಸ್ತೆಯಲ್ಲಿರುವಂತಹ ಹಳೆ ಕೋರ್ಟಿನ ಬಳಿ ಇದ್ದೀನಿ ನೋಡಿ. ನಿಮ್ಗೆ ಅಲ್ಲೊಂದು ದೃಶ್ಯ ಕಾಣ್ತಾ ಇದೆ, ಒಂದು ಜೆ ಸಿ ಬಿ ಮತ್ತೆ ಒಂದು ನಾಲ್ಕೈದು ಜನ ನಿಂತ್ಕೊಂಡಿರುವಂತದ್ದು, ಒಂದು ಏಣಿ ಇದೆ, ಕೆ ಬಿ ಕೆಲಸಗಾರರಿದ್ದಾರೆ. ಇಲ್ಲಿ ಒಂದಷ್ಟು ಅನಧಿಕೃತವಾದಂತ ಪೆಟ್ಟಿ ಅಂಗಡಿಗಳನ್ನ ನಿರ್ಮಾಣ ಮಾಡಿದ್ರು, ಸುಮಾರು ಹತ್ತಿಪ್ಪತ್ತು ವರ್ಷಗಳಿಂದ ಇತ್ತು. ಆ ಒಂದು ಜಾಗಕ್ಕೆ ಒಂದು ಈ ಸೊತ್ತನ್ನು ಕೂಡ ಆ ಒಂದು ರಾಮ ಮಂದಿರದ ಹೆಸರಲ್ಲಿ ಆ ಈ ಸೊತ್ತನ್ನು ಕೂಡ ಮಾಡಿಸ್ಕೊಂಡಿದ್ದು ಸ್ನೇಹಿತರೆ. ಇವತ್ತು ಅದೇ ಜಾಗದಲ್ಲಿ ಸುಸಜ್ಜಿತವಾದಂತಹ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ, ಅಂದ್ರೆ ಮಳಿಗೆಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಶ್ರೀಯುತ ಮಲ್ಲಣ್ಣವರು ಇತ್ತೀಚೆಗೆ T A P C M S ಸೊಸೈಟಿಯಲ್ಲಿ ಗೆದ್ದು ಆ ಡೈರೆಕ್ಟರ್ ಆಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನೋಡಿ ಅವರು ನಿಂತಿದ್ದಾರೆ ಇಲ್ಲಿ, ಅವರು ದೃಶ್ಯದಲ್ಲಿ ಕಾಣ್ತಾ ಇದ್ದಾರೆ. ಈ ಒಂದು ನಿರ್ಮಾಣ ಕಾರ್ಯನ ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಪುರಸಭೆಯಿಂದ ಯಾವುದೇ ಒಂದು ಲೈಸೆನ್ಸ್ ಕೂಡ ತೆಗೆದುಕೊಂಡಿರೋದಿಲ್ಲ ಸ್ನೇಹಿತರೆ. ನೋಡಿ, ಮಳವಳ್ಳಿ ತಾಲೂಕಲ್ಲಿ ಈ ಒಂದು ಸುವರ್ಣಾವಕಾಶ, ಬಡಬಗ್ಗರಿಗೆಲ್ಲ ಒಂದು ಆಫರ್ ಕೊಡ್ತೀನಿ ನಾನು. ನೀವು ಇಷ್ಟ ಬಂದ ಜಾಗದಲ್ಲಿ ಅಂಗಡಿಗಳನ್ನ, ಮನೆಗಳನ್ನ ಕಟ್ಕೊಳ್ಳಿ. ಯಾಕೆಂದ್ರೆ ನರೇಂದ್ರ ಸ್ವಾಮಿ ಒಂದು ಶಾಸಕರಾಗಿರುವಂತ ಕಾಲದಲ್ಲಿ ಇವೆಲ್ಲ ಸುಲಭ ಸಾಧ್ಯ ಆಗತ್ತೆ. ಆದ್ರಿಂದ ಮಳವಳ್ಳಿ ಬಡ ಜನತೆಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಬೇಕ್ ಬೇಕಾದ ಕಡೆ ಅಂಗಡಿಗಳನ್ನ, ಮನೆಗಳನ್ನ ರಸ್ತೆ ರಸ್ತೆಯಲ್ಲಿ ನೀವು ಕಟ್ಕೊಳ್ಬೋದು. ಅದು ಈಗೊಂದು ಆ ದೀಪಾವಳಿ ಆಫರ್ ತರ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ.